ಪಾತ್ರೆಗೆ ಒಂದು ಲೀಟರ್ ಹಾಲು ಹಾಕಿ ಕಾಯಲು ಇಡಿ. ಮಿಕ್ಸಿ ಜಾರಿಗೆ ಅರ್ಧ ಕಪ್ ಬಾಸುಮತಿ ಅಕ್ಕಿ, ಅರ್ಧ ಕಪ್ ಬಾದಾಮಿ, ಅರ್ಧ ಕಪ್ ಗೋಡಂಬಿ, ಐದು ಹಸಿರು ಏಲಕ್ಕಿ, ಒಂದು ಜಾಪತ್ರೆ ಹಾಕಿ ತರಿತರಿ ಆಗುವಂತೆ ಪುಡಿ ಮಾಡಿ ಇಡಿ. ಹಾಲು ಚೆನ್ನಾಗಿ ಕುದ್ದಾಗ ಅದಕ್ಕೆ ರೆಡಿ ಮಾಡಿದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ತಳ ಹಿಡಿಯದಂತೆ ಕೆದಕಿ ಬೇಯಿಸಿ. ಒಂದು ಕಪ್ ಮಿಲ್ಕ್ ಪೌಡರ್ ಹಾಕಿ ಕೆದಕಿ ಕುದಿಸಿ. ಮಿಶ್ರಣ ಬೇಯುತ್ತಾ ಗಟ್ಟಿ ಹದಕ್ಕೆ ಬರುವುದು. ಆಗ ಒಂದು ಕಪ್ ಸಕ್ಕರೆ ಹಾಕಿ ಅದು ಕರಗಿ ಮಿಶ್ರಣದಲ್ಲಿ ಬೆರೆಯುವವರೆಗೂ ಕುದಿಸಿ ಚೆನ್ನಾಗಿ ಕೆದಕಿ. ಕಾಲು ಕಪ್ ಒಣದ್ರಾಕ್ಷಿ ಹಾಕಿ ಒಂದು ಕುದಿ ಕುದಿಸಿದರೆ ಸಖತ್ ಸಿಹಿ ಸಿಹಿಯಾದ ಘಮ ಘಮ ಪರಿಮಳದ ಚಾವಲ್ ಖೀರ್ ಹೊಟ್ಟೆ ತುಂಬ ಹೀರಿ ತೃಪ್ತಿಯಿಂದ ತೇಗಲು ರೆಡಿ.
ಚಾವಲ್ ಖೀರ್ ಹೇಗಿತ್ತು?
Bhojana.